ಕೆಂಭಾವಿ ಪಟ್ಟಣ ಸಮೀಪದ ಮುಲ್ಲಾ ರಸ್ತೆಯ ಪಕ್ಕದಲ್ಲಿ ಯುವಕನ ಶವವೊಂದು ಪತ್ತೆಯಾಗಿದೆ. ಮೃತನ ಹೆಸರು ರವಿಕುಮಾರ ಗುರುಲಿಂಗಯ್ಯ ಹಿರೇಮಠ ಎಂದು ಗುರುತಿಸಲಾಗಿದೆ. ಕೆಂಭಾವಿಯಿಂದ ಮಲ್ಲಾ ಗ್ರಾಮಕ್ಕೆ ತೆರಳುವ ರಸ್ತೆ ಪಕ್ಕದ ಹಳ್ಳದಲ್ಲಿ ಮೃತ ದೇಹವು ಪತ್ತೆಯಾಗಿದ್ದು, ಸುದ್ದಿ ತಿಳಿಯುತ್ತಲೇ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದರು. ಸಿಪಿಐ ಚಲುವಾದಿ ನೇತೃತ್ವದ ತಂಡ ಮೃತ ವ್ಯಕ್ತಿಯು ರವಿಕುಮಾರ ಗುರುಲಿಂಗಯ್ಯ ಹಿರೇಮಠ ಎಂದು ಗುರುತಿಸಿದ್ದು, ಪ್ರಕರಣ ಕುರಿತು ಪೊಲೀಸ್ ಇಲಾಖೆ ವತಿಯಿಂದ ಸ್ಪಷ್ಟವಾಗಿ ಯಾವುದೇ ಮಾಹಿತಿ ತಿಳಿದು ಬಂದಿರುವುದಿಲ್ಲ. ಇನ್ನು ಈ ಕುರಿತು ಪತ್ರಿಕಾ ಹೇಳಿಕೆ ನೀಡಿರುವ ಕುಟುಂಬಸ್ಥರು, ಮೃತ ವ್ಯಕ್ತಿಯ ಸಹೋದರಿಯ ನಿಶ್ಚಿತಾರ್ಥದ ಹಿನ್ನೆಲೆ ಸೋಮವಾರ ಕಲಬುರಗಿ ಜಿಲ್ಲೆಯ ನೆರೆಯ ಯಡ್ರಾಮಿಯ ಮನೆಯಿಂದ ಹಣ ತರಲೆಂದು ಸಿಂದಗಿ ಪಟ್ಟಣದ ಬ್ಯಾಂಕಿಗೆ ತೆರಳುತ್ತಿದ್ದಾಗ ಈ ಘಟನೆ ಸಂಭವಿಸಿದೆ. ಸಂಜೆಯಾದರೂ ರವಿಕುಮಾರ್ ಮನೆಗೆ ಆಗಮಿಸದ ಹಿನ್ನೆಲೆ ಸಂಬಂಧಿಕರಿಗೆ ಮತ್ತು ಗೆಳೆಯರಿಗೆ ವಿಚಾರಿಸಲಾಯಿತು. ಆದರೂ ಎಲ್ಲಿಗೆ ಹೋಗಿದ್ದಾನೆ ಎಂದು ತಿಳಿದು ಬಂದಿರುವುದಿಲ್ಲ. ಅವನ ಹುಡುಕಾಟದಲ್ಲಿಯೇ ಕುಟುಂಬಸ್ಥರು ಇದ್ದು, ಆದರೆ ಗುರುವಾರ ಶವವಾಗಿ ಪತ್ತೆಯಾಗಿದ್ದಾನೆ. ಮೃತನ ಸಾವು ಅನುಮಾನಾಸ್ಪದವಾಗಿದ್ದು, ಪೊಲೀಸ್ ಅಧಿಕಾರಿಗಳು ಸೂಕ್ತ ತನಿಖೆ ಮಾಡಿ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಮೃತನ ಸಂಬಂಧಿ ಮಲ್ಲಯ್ಯ ಸ್ವಾಮಿ ಇಟಗಿ ಹೇಳಿಕೊಂಡಿದ್ದಾರೆ. Devaraj Hugar, N K S T V four news, Yadgir.